ಯಾವಾಗಲೂ ಮಾತಾಡಿದರೆ ಸಾಮಾಜಿಕ ನ್ಯಾಯ, ಸಂವಿಧಾನದ ಬಗ್ಗೆ ಮಾತಾಡೋದು. ದುರದೃಷ್ಟ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ಪತ್ರಿಕಾ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯಗಳೆಲ್ಲ ಸರ್ಕಾರದ ಮೂಲಕ ಹರಣ ಆಗುತ್ತೋ ಅನ್ನುವಂಥ ಆತಂಕ ಜನರನ್ನು ಕಾಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಪ್ರಜಾಪ್ರಭುತ್ವದಲ್ಲಿ ಯಾರಾದರೂ ಟೀಕೆ ಮಾಡಿದರೆ, ಟಿಪ್ಪಣಿ ಮಾಡಿದರೆ ಸರ್ಕಾರವೇ ಅದನ್ನು ಒಂದು ರೀತಿಯಲ್ಲಿ ಭಯೋತ್ಪಾದಕ ವಾತಾವರಣ ನಿರ್ಮಾಣ ಮಾಡುವ ಭಾವನೆಯನ್ನು ಇಟ್ಕೊಂಡು ಸ್ವಯಂ ಪ್ರೇರಿತ ಕೇಸುಗಳನ್ನು ಹಾಕುವುದು ಸೇರಿದಂತೆ ಸರ್ಕಾರ ಪ್ರಕರಣಗಳನ್ನು ದಾಖಲು ಮಾಡ್ತಾ ಹೋದರೆ ಎಲ್ಲಿವರೆಗೆ ವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸಿತಾ ಇದೆ ಅಂತ ಹೇಳಿದರೆ, ಪ್ರತಾಪ್ ಸಿಂಹರ ಮೇಲೆ ಕೇಸಾಯಿತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿರುವಾಗ ಅದರ ಮೊದಲು ದೇಶದ ಪ್ರಧಾನಿಯ ಬಗ್ಗೆ ಲಘುವಾಗಿ ಮಾತಾಡಿದ್ದು, ಏಕವಚನದಲ್ಲಿ ಮಾತಾಡಿದ್ದು, ದೇಶದ ಪ್ರಧಾನಿಯನ್ನು ನರಹಂತಕ್ಕಂಥದ್ದು, ಅವು ಯಾವುದಕ್ಕೂ ಕೂಡ ಕಾನೂನು ಅನ್ವಯಿಸುವುದಿಲ್ಲ. ಸಚಿವ ಸಂಪುಟದಲ್ಲಿರುವಂಥ ಮಂತ್ರಿಗಳು ರೈತರ ಬಗ್ಗೆ ಲಘುವಾಗಿ ಮಾತಾಡ್ತಾ ಇರುವುದು, ಪರಿಹಾರಕ್ಕೋಸ್ಕರ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಹೇಳುವುದು, ಬರಕ್ಕೋಸ್ಕರ ನೀವು ಕಾಯ್ತಾ ಇದ್ದೀರಿ ಅಂತ ಹೇಳುವುದು ಸರ್ಕಾರಕ್ಕೆ ಏನೂ ಅನಿಸೋದಿಲ್ಲ. ಜಮೀರ್ ಅಹಮದ್ನಂಥ ಮಂತ್ರಿಗಳೊಬ್ಬರು ಸ್ಪೀಕರ್ ಕುರ್ಚಿಗೆ ಧರ್ಮದ ಲೇಪನವನ್ನು ಹಚ್ಚಿದಾಗ ಸರ್ಕಾರ ತಪ್ಪು ಅಂತ ಅನಿಸೋದಿಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಮತ್ತೊಂದು ರೀತಿಯ ತುರ್ತು ಪರಿಸ್ಥಿತಿಯ ಕರಾಳ ಛಾಯೆಗಳನ್ನು ನೆನಪು ಮಾಡುವಂಥ ವ್ಯವಸ್ಥೆಗೆ ಕೈ ಇಕ್ಕಿದೆ ಅಂತ ಅಂದ್ಕೊಂಡು ಈ ಘಟನೆಗಳಿಗೆ ನಾನು ಆಗ್ರಹ ಪಡಿಸ್ತೇನೆ ಮುಖ್ಯಮಂತ್ರಿಗಳಿಗೆ. ಇಂಥ ಗೊಂದಲಗಳಿಗೆ ಸರ್ಕಾರ ಅವಕಾಶ ಮಾಡಿಕೊಡಬಾರ್ದು. ಇನ್ನು ಮುಂದೆ ಯಾರಾದರೂ ಒಬ್ಬ ಜವಾಬ್ದಾರಿಯುತವಾದಂಥ ನಾಗರಿಕ, ಯಾವುದೇ ಜನಪ್ರತಿನಿಧಿ ಮಾತಾಡುವ ಮುಂಚೆ ಪರಮೇಶ್ವರ್ ಅವರ ಇಲಾಖೆ, ಪೊಲೀಸ್ ಇಲಾಖೆ ಅನುಮತಿ ಪಡಿಬೇಕು ಅನ್ನುವಷ್ಟರ ಮಟ್ಟಿಗೆ ಜನರಲ್ಲಿ ಅಭದ್ರತೆ ಉಂಟಾಗಿದೆ. ಇದು ಅತ್ಯಂತ ಖಂಡನೀಯ ಅನ್ನುವ ಮಾತುಗಳನ್ನು ಹೇಳಬೇಕಾಗಿದೆ.